ಮನು, ನನ್ನ ಸಮುದ್ರ ನೀನು.
ಸಪ್ತ ಸಾಗರ ತಾಚೆಯಲ್ಲೋ.
ನಮಸ್ಕಾರ Karnataka, welcome to channel Tales of Wanderlust Couple. ನೋಡ್ತಾ ಇರ್ಬೋದು, ಏನಪ್ಪ ಇವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅನ್ಕೋಬೋದು. ರಾತ್ರೋರಾತ್ರಿ ಹೊರಟು ನಮ್ಮ ಪಯಣ Kodaikanal ಕಡೆಗೆ. But on the way Mysuru ಬಂದು, ಮೈಸೂರಿಂದ ಕೊಳ್ಳೇಗಾಲದ ಮೇಲೆ ಈಗ ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಈಗ 6 ಗಂಟೆ ಆಗಿದೆ. ಟೈಮು ಎಷ್ಟು? ಹಾಂ, 6 ಗಂಟೆ. ವ್ಯೂ ನೋಡ್ಬೋದು, ಸಕ್ಕತ್ತಾಗಿದೆ. ಟೆಂಪಲ್ಗೆ ಹೋಗ್ತಾ ಇಲ್ಲ, ಬಟ್ ವ್ಯೂ ಮಾತ್ರ ಕ್ರೇಜಿಯಾಗಿದೆ. ಅಲ್ಲಿ ಮಲೆ ಮಹದೇಶ್ವರಂದು ಸ್ಟ್ಯಾಚು ಅಲ್ಲಿ ಮೇಲ್ಗಡೆ ಇಲ್ಲಿದೆ. ಮರ ಅಡ್ಡ ಇದ್ದ ಕಾಣಿಸ್ತಾ ಇಲ್ಲ. ಬಟ್ ನಾನು ಬಂದಿರೋ ಸೆಕೆಂಡ್ ಟೈಮು, ಲಾಸ್ಟ್ ಟೈಮ್ ಬಂದಾಗ ಅದು ಇರಲಿಲ್ಲ ಅನಿಸುತ್ತೆ. ಸೆಕೆಂಡ್ ಟೈಮ್ ಬಂದಿರೋದು, ಬಟ್ ಸೆಕೆಂಡ್ ಟೈಮು ದರ್ಶನಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಹೋಗ್ತಾ ಇರೋದು.
ಸರಿ, ಹಿಂಗೆ ಹೋಗಿ ಬರೋಣ ಬಾ.
ಬೇರೆ ಕಡೆ ಹೋಗ್ಬೇಕು, ನಡೀರಿ.
ಮತ್ತೆ ಇನ್ನೇನು ಅವರು ಇಲ್ಲ ದೇವಸ್ಥಾನ ಅಲ್ಲಿ.
ದೇವಸ್ಥಾನಕ್ಕೆ ಇನ್ನೂ ಆ ಕಡೆ ಹೋಗಬೇಕು. ಕಾಫಿ ಟೀ ಕುಡಿದ್ರೆ ಇಲ್ಲೇ ಕುಡೀರಿ.
ಕಾಫಿ ಕುಡಿಬೇಕಾ?
ಸೊ ಈಗ ಇಲ್ಲಿಂದ ಹೊಗೇನಕಲ್ ಕ್ರಾಸ್ ಬರುತ್ತೆ, MM ಹಿಲ್ಸಿಂದ ಹೊಗೇನಕಲ್ ಕ್ರಾಸು, ಅಲ್ಲಿಂದ ಮೆಟ್ರೋ ಕನೆಕ್ಟ್ ಆಗುತ್ತೆ ತಮಿಳ್ನಾಡು ಹೋಗ್ಬೇಕಂತಂದರೆ. ಸೊ ತಮಿಳ್ನಾಡು ಹೋಗ್ಬೇಕಂದ್ರೆ ಯೂಶಲಿ TTಗೆ 2,500 ಖರ್ಚಾಗುತ್ತೆ. ಪರ್ಮಿಟ್ಗೆ 2.5 ಕಟ್ಬಿಟ್ಟು ಹೋಗಬೇಕು TT ವೆಹಿಕಲ್ಸ್ಗೆಲ್ಲ. ತಮಿಳ್ನಾಡು ಬಾರ್ಡ್ರ್ ಎಂಟ್ರಿ ಇಲ್ಲಿಂದ. ಇವಾಗ ಯಾರು ವಾಂತಿ ಮಾಡಿದ್ರು ಅವ್ರ ವಾಂತಿನ ವೀಡಿಯೋ ಮಾಡಿ ತೋರಿಸ್ತಾರೆ. ಅವ್ರಿಗೆ ತೋರಿಸೋದು ವಾಂತಿ ಮಾಡೋ ವೀಡಿಯೋ ಮಾಡ್ಬಿಟ್ಟು ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತೀನಿ. ಇವಾಗ ಅವ್ರ ವಾಂತಿನೇ ಅವ್ರಿಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಫಸ್ಟ್ ಯಾರು ಮಾಡ್ತಾರೆ ನೋಡೋಣ.
ಸ್ನೇಹ.
ಹಾಂ,
ನಾನ್ ಮಾಡಲ್ಲ.
ಯಾರು ವಾಂತಿ ಮಾಡ್ತಾರೆ ಅವ್ರದ್ದು ವೀಡಿಯೋ ಮಾಡಿ ತೋರಿಸ್ತೀನಿ, ಅವ್ರಿಗೆ ಫೋಕಸ್ ಮಾಡಿ ತೋರಿಸ್ತೀನಿ.
ಆದ್ರೂ ಪೋಸ್ ಬೇರೆ ಕೊಡ್ತಾ ಇದ್ದಾಳೆ ನೋಡು.
ಸ್ನೇಹ ಆಮೇಲೆ ನಿಖಿತಾನೆ ವಾಯ್ಸ್ ಓವರ್ ಕೊಡೋದು.
ನೋಡು, ಪಕ್ಕ ನಂಗ್ ಬರಲ್ಲ ನಂಗೆ.
ಪಕ್ಕ.
ಆಲ್ರೆಡಿ ಫುಲ್ಲು ಕೂಲಾಗಿರೋ ಬ್ರೀಸ್ ಫೀಲ್ ಆಗ್ತಾಯಿದೆ.
ಓ ಓ ಓ ಉಯ್, ಏನು ಹಿಂಗೆ ಬರ್ತಾವ ನಾನು? ಬಂದು ಹಂಗೆ ಮುಂದೆ ನಿಲ್ಸವನೆ. ಹಿಂಗೆ ದುರಾಂಕಾರ ಕೆ ವೆಹಿಕಲ್ಸ್, ಅದ ಕೆ ವೆಹಿಕಲ್ಸ್ ನೋಡ್ರೆ ಹಿಂಗೆ ದುರಾಂಕಾರ ನನ್ನ ಮಕ್ಕಳಿಗೆ.
ಅದಕ್ಕೆ ಹೋದ್ಸರಿ ಹೋಗಿ ಬೆಂಗಳೂರಿಂದ ಹೋಯ್ತಲ್ಲ ರೋಡ್ ಮಧ್ಯೆ ಹಾಕೊಂಡು 2 ಅವರ್ ಸಿಗಲ್ಲ ಗಾಡಿಗಳು.
ಕೆ ವೆಹಿಕಲ್ಸ್ ನೋಡ್ರೆ ಹಿಂಗೆ ದುರಾಂಕಾರ ನನ್ನ ಮಕ್ಕಳಿಗೆ.
ಅವ್ರ ಜಾಗ ಅದಕ್ಕೆ.
ನಾವು ನಮ್ಮ ಹತ್ರ ಬಂದಾಗ ನಾವು ಅಯ್ಯೋ ಪಾಪ ಅಂತೀವಿ. ಹಿಂದೆ ಗಾಡಿ ಇರಬೇಕು, ಹಿಂದೆ ಹೋಗ್ಲಾ?
ಹಿಂದೆ ಕಾರಿದೆ.
ದುರಾಂಕಾರ ನನ್ನ ಮಕ್ಕಳಿಗೆ. ನೋಡಿ ನೋಡಿ ಹೆಂಗೆ ಬರ್ತಾನೆ ನೋಡಮ್ಮ. ನನ್ನ ಮಗ ತೆಗ್ ನನ್ನ ಮಕ್ಕಳು.
ಅವ್ರೂರು ಕಂಟ್ರೋಲ್ ಎಲ್ಲ ಬೇಕು ಅಂತ ಬಂದಿದ್ದವನು, ಕಂಟ್ರೋಲ್ ಎಲ್ಲ ಬೇಕು ಅಂತಾನೆ ಬಂದಿದ್ದು.
ಯಪ್ಪ,
ನಾವು ಕೆಳಗಿಳ್ಸಕ್ಕೆ ಇಲ್ಲಿ
ನಿಜ ಅಡಿಕೆ ಏನೂ ಆಗಲ್ಲ. ವರ್ಷದ ಮೊದಲನೇ ಮಳೆ Kodaikanal ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ.
ನಾವು ಬಂದಿದ್ದು
ಹಾಂ, ಬೆಂಗಳೂರಲ್ಲಿ ಮಳೆ ಇಲ್ಲ, ಕರ್ನಾಟಕದಲ್ಲಿ ಮಳೆ ಇಲ್ಲ, Kodaikanal ಬಂದು ಮಳೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ.
ಕರ್ನಾಟಕದವ್ರು ಬಂದಿದ್ದಕ್ಕೆ ಬಂದಿದ್ದು ನಾವು ಅಲ್ಲಿಂದ.
ಹಾಂ, ಕ್ಯಾಮ್ರಾ ಹೆಂಗೆ ಕಾಣ್ತಿದೆಯಲ್ಲ ಗೊತ್ತಿಲ್ಲ, ಫುಲ್ ಫಾಗ್ ಕವರ್ ಆಗಿದೆ, ಮಳೆ ಡ್ರಿಸ್ಲ್ ಆಗ್ತಾ ಇದೆ. ಅಲ್ಲಂತೂ ಫುಲ್ ಫಾಗ್ ಮೇಲೆ ಫುಲ್ ಫಾಗ್ ಮುಚ್ಕೊಂಡಿದೆ ನೋಡಿ. ಇದೆಲ್ಲ ಫುಲ್ ಪೂರ್ತಿ ಫಾಗೇನೆ ಇದೆಲ್ಲ. ಹಾಂ, ಅದೆಲ್ಲ ಪೂರ್ತಿ ಫಾಗ್ ಮುಚ್ಕೊಂಡಿದೆ. ಫಾಗ್ ಫಾಗ್. ಇದೆಯಾ?
ಯಾರಿಗೂ ಇಲ್ಲ.
ಇನ್ನೊಂದು ಬರ್ತೈತಲ್ಲ ಪಕ್ಷಿ ಖಾಲಿನಾ?
ஏ தம்பி இருக்க, நான் இறக்கிறேன்.
ಅಷ್ಟೇ ಅಂತೆ, ಏನಿಲ್ಲ.
ಇದು ಪಕ್ಕದ
ಹಾಂ,
ನಳ್ಳ.
ಯಜಮಾನ್ರೆ, ಇಲ್ಲಿ ಬಾಟ್ಲದೆ, ನಿಮ್ ಬಾಟ್ಲು ಅಲ್ಲದೆ ಎತ್ಕೊ ಕೊಡು ಅಂತೀಯ ನೀನು. ಕೂತ್ಕೊ ಅಂದ್ರೆ
Good initiative actually. Plastic allow ಮಾಡಬಾರ್ದು ಅಂದ್ಬಿಟ್ಟು ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ತೊಗೊಂಡು ಇಲ್ಲೇ ಎಂಟ್ರಿ ಚೆಕ್ ಪೋಸ್ಟಲ್ಲೇ ಒಳಗಡೆ ಎಂಟ್ರಿ ಆಗಿ ತೊಗೊಬಿಟ್ಟಿದ್ದಾರೆ.
ಸುಮ್ಮನೆ ಇರು ಅಂದ್ರೆ ಅಲ್ಲೊಂದು ಬಾಟ್ಲದೆ.
ಒಳ್ಳೇದೇ ಅಲ್ವಾ, ಹೋಗ್ಲಿ ಬಿಡಿ ಪಾಪ. ಒಳಗಡೆ ಬಂದು ಚೆಕ್ ಮಾಡಿ ಅವರೇ ಬಾಟಲ್ಸ್ ತೊಗೊಂಡು ಹೋಗ್ಬಿಟ್ರು. ವೆದರ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬಂದಾಗಿಂದ Kodaikanal ಎಂಟ್ರಿ ಆದಾಗಿಂದ ಫುಲ್ ಮಳೆ ಬರ್ತದೆ. ಮಳೆಯಲ್ಲಿ ನೆನ್ಕೊಂಡೇ ಇದ್ದೀವಿ, ಮಳೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಫಸ್ಟ್ ಆಫ್ ಆಲ್ ಮಳೆ ಮತ್ತು ಈ ವೆದರು ಸಮ್ಮರಲ್ಲಿ ಹೆಂಗಿರುತ್ತೆ ಅಂತ ನಾನೇನೋ ಫುಲ್ ಕೋಲ್ಡ್ ಇರುತ್ತೆ ಅಂದ್ಕೊಂಡಿದ್ದೆ ಅಷ್ಟೇ. ಬಟ್ ಮಳೆ, ಫಾಗು, ಕೋಲ್ಡು ಸಕ್ಕತ್ತಾಗಿದೆ, ಕ್ರೇಜಿ ಇದೆ ಮಾತ್ರ, ಬ್ಯೂಟಿಫುಲ್ ಆಗಿದೆ ವೆದರು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಚಳಿ ಚಳಿ ಕೋಲ್ಡ್ ಕೋಲ್ಡ್ ಆಗಿರುತ್ತೆ ಅಂತ. ಹಾಂ, ಮಳೆ ಬರ್ತಿರೋದಕ್ಕೆ ಬೋರ್ಡಿಂಗ್ ಕೂಡ ಬಿಡ್ತಾ ಇಲ್ಲ ಅಂತ ಲೈಟ್ ಡ್ರಿಸ್ಲಿಂಗ್ ಇದೆ, ಫಾಗ್ ಇದೆ, ಆ ಕೋಲ್ಡ್ ವೆದರ್ ಇದೆ. ನಾನಂತೂ ನೋಡಿ full covered up. The streets of Kodaikanal, Kodaikanal lake ಇದು. Kodaikanal lake ಸುತ್ತ ಒಂದು ರೋಡ್ ಹೋಗುತ್ತೆ, ಒಂದು ಹಂಗೆ ಬಂದು ಹಂಗೇ ಒಂದು ರೌಂಡ್ ಹೋಗುತ್ತೆ ಆ ಕಡೆ. ನೋಡಿ, ಇದೆಲ್ಲ ಹಾರ್ಸ್ ರೈಡಿಂಗ್ಗೆ ಬಿಟ್ಟಿರೋ ಹಾರ್ಸಸ್ಸು. ಬಟ್ ಹೆವಿ ಟ್ರಾಫಿಕ್ ಗುರು, ಯಾವಾಗ ಬಂದರೂ ಜನನೇ. ಏನಪ್ಪ ಅಂದರೆ ಒಂದು ಬೆಸ್ಟ್ ಏನಪ್ಪ ಅಂದರೆ ನೋಡಿ, ಸಮ್ಮರ್ ಇದು. ನಮ್ಮ ಬೆಂಗಳೂರಲ್ಲಿ ಕರ್ನಾಟಕದಲ್ಲೆಲ್ಲ ಎಷ್ಟು ಕೋಲ್ಡ್ ಬಿಸಿಲಿದೆ, ಇಲ್ಲಿ ನೋಡಿದ್ರೆ ಎಷ್ಟು ಕೋಲ್ಡ್ ಇದೆ. ಮಳೆ ಬರ್ತಿದೆ, ಮಳೆ ಬರೋಷ್ಟು ಕೋಲ್ಡ್ ಇದೆ, ಚಿಲ್ಡಾಗಿದೆ ಮಾತ್ರ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಟೈಮಲ್ಲಿ ಹಿಂಗಿರುತ್ತೆ ಅಂತ. ನೀವು Kodaikanal ಬಂದು if in search of food, ಊಟ ಬೇಕು ಅಂದರೆ ನೋಡಿ ಇಲ್ಲಿ ಲೇಕ್ ಇದೆ, ಇಲ್ಲಿ ಬಸ್ ಸ್ಟಾಪ್ ಇದೆ, ಪಾರ್ಕಿಂಗ್ ಇದೆ. ಇಲ್ಲಿ ಬಂದು ಈ ಸ್ಟ್ರೀಟಿಗೆ ಬಂದರೆ ಸೊ ಟ್ರೈಗಿನ್ಲಾಗಿ ಬರೀ ರೆಸ್ಟೋರೆಂಟ್ಸ್ ಇರೋದು. ಈ ಲೈನ್ ಪೂರ್ತಿ ರೆಸ್ಟೋರೆಂಟ್ ಬೇಜಾನಿದೆ. ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇತ್ತು, ಪ್ರೈಸ್ ಸ್ವಲ್ಪ ಜಾಸ್ತಿ ಇತ್ತು. ಅಷ್ಟೇನು ಸ್ಯಾಟಿಸ್ಫೈ ಆಗೋಷ್ಟು ಥರ ಇರಲಿಲ್ಲ. ಪೀಸ್ ಕೂಡ ಅಷ್ಟೇ ಸರಿಯಾಗಿ ಬೆಂದಿರಲಿಲ್ಲ ಚಿಕನ್ ಪೀಸು ಬಿರಿಯಾನಿನಲ್ಲಿ. ಸೊ ಹಾಂ, ಏನಾಯಿತು?
ಅಲ್ಲಿ ಕೇಳಿಸ್ಲಿ ಅಂತ ಸುಮ್ಮನೆ ಹೇಳ್ದೆ.
ಚೆನ್ನಾಗಿಲ್ಲ ಅಂತ ಇದ್ದೀರಾ? ನಾನು ಅದನ್ನೇ ಹೇಳ್ತಾ ಇರೋದು. ಕ್ಯಾರೆಟ್ಸು ಅಲ್ಲೆಲ್ಲ ಜಾಸ್ತಿ ಬೆಳೀತಾರೆ ಊಟಿ ಮತ್ತು Kodaikanal ಕಡೆಲ್ಲ. ಫ್ರೆಶ್ ಆಗಿದೆ.
ನೋಡಿ, ಮಾವ ಇಟ್ಕೊಂಡು ಹೋಗ್ತಾವ್ರೆ ಕ್ಯಾರೆಟ್ನ.
ನಂಗೆ ಬೇಡ.
ಏಯ್, ಕ್ಯಾರೆಟ್ ಒಳ್ಳೆ ಫುಡ್ ತಿನ್ನು, ಅದು ಫ್ರೆಶ್ ಕ್ಯಾರೆಟ್ ಅದು.
ಆದ್ರೆ ಇದು ಟೇಸ್ಟ್ ಇರಲ್ಲ.
ಇಲ್ಲ, ಟೇಸ್ಟ್ ಇರುತ್ತೆ ಇದು.
ಇರತ್ತಾ? ಊಟಿ ಕ್ಯಾರೆಟ್ ಸ್ವೀಟ್ ಇರಲ್ಲ ಒಂಥರ. ಇದು Kodaikanal ಕ್ಯಾರೆಟ್ ತಿನ್ಬಿಡಿ.
ಅಲ್ಲಿಂದ ಇದೆಲ್ಲ
ಮನೆಗೆ ಮನೆಗೆ ಹೋಗೋಷ್ಟ್ರಲ್ಲಿ ಸತ್ತೋಗಿರುತ್ತದು.
ಎಲ್ಲಿ ತಿನ್ನೋದು ತಗೊಂಬಂದಿರೋದು. ಇಷ್ಟ ಇರಲ್ಲ ಮನೆ ಹೋಗೋದು. ಕಿತ್ಕೊಂಡು
ಬಾ ನಿಕ್ಕಿ. ಏಯ್, ಎಲ್ಲ ಬೇಡ ಬೇಡ.
ಇದು ಫ್ರೆಶ್ ಇದು. ಒಳ್ಳೆ ಫುಡ್ ಬೇಡ ಅಂತಲ್ಲ. ಚಟ್ನಿ ಮಾಡ್ತೀಯಾ? ಚಟ್ನಿ
ನೀರಷ್ಟಲ್ಲಿ
ಹೌದು, ಡಬಲ್ ತೊಗೊಂಬಿಡು. ನನಗೆ ಇದನ್ನೇ ಕೂತದೆ ನಿಂತುಳಿ.
ಎತ್ಕೊಂಡು ಹೋಗ್ಬಿಡ್ತೀನಿ ಬನ್ರಿ. ಯಾಕೆ?
ನಾನು ಬ್ಯೂಟಿಫುಲ್. ಬರ್ತಾ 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 ಯಾವ ಥರ ಮಿಸ್ಟ್ ಕವರ್ ಆಗ್ತಿದೆ ನೋಡಿ, ಕ್ರೇಜಿ. ಅದೆಲ್ಲ ಆ ಕಡೆ ಎಲ್ಲ ಏನು ಇರೋದೆಲ್ಲ ಏನೂ ಕಾಣ್ತಾನೆ ಇಲ್ಲ. ಆ ಕಡೆ ಎಲ್ಲ ರೋಡ್ ಇದೆ, ಬಿಲ್ಡಿಂಗ್ಸ್ ಇದ್ದಾವೆ, ಬಿಲ್ಡಿಂಗ್ಸ್ ಫುಲ್ ಕವರ್ ಆಗಿದೆ ಮಿಸ್ಟಲ್ಲಿ.
ಇವನ್ ಪ್ರಾಪರ್ ಮುಸ್ತಫಾ.
ಬರೀ ಸ್ಟೇಟಸ್ ಹಾಕೊಂಡೆ ಕುತ್ಕೊಬಿಡು ನೀನು.
ಸ್ಟೇಟಸ್ ಅಲ್ಲಿ ಎಷ್ಟು ಜನ ವ್ಯೂ ಅಂತ.
ಸ್ನೇಹ, ಲೀಚಸ್ ಅಲ್ಲಿ ಅಲ್ಲಿ
ಏಯ್ ಸುಮ್ಮನೆ ಇರೋ. ಇಲ್ಲಿ ಲೀಚಸ್.
ಕಡಿ ನೀನು ಹಿಂಗೆ ಆಡು, ಹಂಗೈತೆ.
No no no.
180 ಎಂಡ ಸರ್.
180 ರೂಪಾಯಿ ಅಂತ.
ಹಂಗ ನೋಡು, ಕಾಡು ಪಾಪ ಇದ್ದಂಗೆ.
Assistant 150 Raj. Assistant cameraman ಆಗಿ ಇಟ್ಕೊಂಬಿಡಿ. ಫ್ರೀ ಆಫ್ ಕಾಸ್ಟ್, ಫ್ರೀ ಆಗಿ ಸಿಗ್ತಾನೆ.